ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು ಒಳ್ಳೆಯ ಅವಕಾಶವನ್ನು ತಗೊಂಡು ಬಂದಿದ್ದೇನೆ. ಅದು ಏನು ಅಂದರೆ Mahavatar Babaji ಗುರು ಪೂಜೆ ಹಾಗೂ ಕುಂಭಕ ಸಾಧನೆ ಐದು ದಿನಗಳ ಲೈವ್ ಆನ್ಲೈನ್ ಶಿಬಿರವನ್ನ ಇದೇ ತಿಂಗಳು ಮೇ ಇಪ್ಪತ್ತಾರು ಡೇಟಿಂದ ಮೂವತ್ತು ಡೇಟ್ವರೆಗೂ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಆನ್ಲೈನ್ ಲೈವ್ ಜೂಮಲ್ಲಿ ನಡೆಯಲಿದೆ. ಇದರ ರೆಕಾರ್ಡಿಂಗ್ಸ್ ಕೂಡ ನಿಮಗೆ ಸಿಗುತ್ತೆ. ತರ್ಟಿ ಡೇಸ್ ವ್ಯಾಲಿಡಿಟಿ ಇರುತ್ತೆ. ಇದರ ಗುರು ಕಾಣಿಕೆ ಬಂದು ತ್ರಿಬಲ್ ನೈನ್ ರುಪೀಸ್. ಈ ಶಿಬಿರದಲ್ಲಿ ನಿಮಗೆ ಪಂಚಶುದ್ಧಿಗಳ ಬಗ್ಗೆ ಅಂದರೆ ದೇಹ ಶುದ್ಧಿ, ನಾಡಿ ಶುದ್ಧಿ, ಚಿತ್ತಶುದ್ಧಿ, ಭಾವಶುದ್ಧಿ, ಪ್ರಾಣಶುದ್ಧಿ, ಈ ಪಂಚಶುದ್ಧಿಯ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಇರುತ್ತೆ. ಹಾಗೂ ಮಹಾವತಾರ್ ಬಾಬಾಜಿಯ ಅನುಗ್ರಹವನ್ನ ಪಡೆಯಲು ಹಾಗೂ ಅವರ ಆವಾಹನೆಯನ್ನ ಮಾಡಲು ತುಂಬ ಸೀಕ್ರೆಟ್ ಆದ, ತುಂಬ ಪವರ್ಫುಲ್ ಆಗಿರುವ ಟೆಕ್ನಿಕ್ಸ್ ಅನ್ನ ಹೇಳಿಕೊಡುತ್ತೇನೆ. ಹಾಗೂ ಇದರಲ್ಲಿ ಗುರುತತ್ವವನ್ನ ಅರಿಯುವಂತಹ ಸಾಧನೆ, ಬಾಬಾಜಿಯವರ ಮಂತ್ರದ ಉಪದೇಶ, babaji ಮುದ್ರೆಯ ರಹಸ್ಯ ಹಾಗೂ ಉಪದೇಶ, babaji ಮಂತ್ರದೊಂದಿಗೆ ಬಾಬಾಜಿಯವರ ಕುಂಭಕ ಸಾಧನೆಯನ್ನ ಪ್ರಾಕ್ಟಿಕಲ್ ಆಗಿ ಹೇಳಿಕೊಡಲಾಗುತ್ತೆ. ಇದು ನಿಮ್ಮ ಜೀವನವನ್ನೇ ಬದಲಿಸುವ ಅದ್ಭುತವಾದ ಶಿಬಿರ ಆಗಿರುತ್ತೆ. ನನ್ನ ಬದುಕಿನಲ್ಲಿ ಬಾಬಾಜಿಯವರ ಆವಾಹನೆ ಆದ ಮೇಲೇನೆ ನನ್ನ ಬದುಕು ಬದಲಾಗಿದ್ದು. ನಿಮಗೆ ಏನೇ ಕಷ್ಟಗಳು ಇದ್ರೂ, ಏನೇ ಸಮಸ್ಯೆಗಳು ಇದ್ರೂ, ಎಷ್ಟೇ ನಿಮ್ಮ ಬದುಕಿನಲ್ಲಿ ದರಿದ್ರ ಇದ್ರೂ ಅದು ಬಾಬಾಜಿಯವರ ಹತ್ತಿರ ಹೇಳಿಕೊಳ್ಳೋಕೆ ಒಂದು ವಿಶಿಷ್ಟವಾದ ಸಾಧನೆಯನ್ನ ಇದರಲ್ಲಿ ನಾನು ಹೇಳಿಕೊಡುತ್ತೇನೆ. ಇದರಿಂದ ನಿಮ್ಮ ಬದುಕಿನಲ್ಲೂ ಕೂಡ ಬಾಬಾಜಿಯವರ ಅನುಗ್ರಹ ಆಗಿ ನಿಮ್ಮ ಬದುಕು ಬದಲಾಗುತ್ತೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳುತ್ತೇನೆ. ಮಾನಸಿಕ ಹಾಗೂ ಭಾವನಾತ್ಮಕ ತೊಂದರೆಗಳಿಂದ ಆಚೆ ಬರುವ ಕ್ರಮಗಳು, ದೋಷ, ಶಾಪ, ಕರ್ಮಗಳ ಮೂಲ ವಿಚಾರಗಳು, ಉತ್ತಮ ಆರೋಗ್ಯ, ಯಶಸ್ಸು, ಆತ್ಮವಿಶ್ವಾಸ ವೃದ್ಧಿಸಿಕೊಳ್ಳಲು ಸಹಾಯ ಆಗುತ್ತೆ. ಎಲ್ಲದಕ್ಕಿಂತ ಆಧ್ಯಾತ್ಮದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆಯಲು ಬಾಬಾಜಿಯವರ ಮಾರ್ಗದರ್ಶನ ಹೇಗೆ ಪಡೆದುಕೊಳ್ಳೋದು ಅನ್ನೋದನ್ನ ಇದರಲ್ಲಿ ಕೆಲವೊಂದಿಷ್ಟು ಸೀಕ್ರೆಟ್ ಸಾಧನೆಯನ್ನ ಹೇಳಿಕೊಡುತ್ತೇನೆ. ನಿಜಕ್ಕೂ ಇದು ನಿಮ್ಮ ಬದುಕನ್ನ ಬದಲಿಸುವ ಅದ್ಭುತ ಶಿಬಿರ ಆಗಿರುತ್ತೆ. ಇದರಲ್ಲಿ ಯಾವುದೇ ರೀತಿಯ ಅನುಮಾನ ಅನ್ನೋದು ಇಲ್ಲ. ಆದರೆ ಇದು ಕೇವಲ ಇಪ್ಪತ್ತೊಂದು ಜನರಿಗೆ ಮಾತ್ರ ಅವಕಾಶ ಇರುತ್ತೆ. ಯಾಕಂದ್ರೆ ನಾನು ತುಂಬಾ ಜನ ಸ್ಟೂಡೆಂಟ್ಸ್ನ ಜಾಯಿನ್ ಮಾಡಿಕೊಂಡು ದುಡ್ಡು ಮಾಡೋ ಉದ್ದೇಶ ಇಲ್ಲ. ಇದು ಕೇವಲ ಇಪ್ಪತ್ತೊಂದು ಜನರಿಗೆ ಮಾತ್ರ ಅಂತ ನನಗೆ ಧ್ಯಾನದಲ್ಲಿ ಬಾಬಾಜಿಯವರ ಅನುಗ್ರಹ ಆಗಿದೆ. ಆದ್ರಿಂದನೇ ಈ ಐದು ದಿನದ ಆನ್ಲೈನ್ ಲೈವ್ ಶಿಬಿರಕ್ಕೆ ಕೇವಲ ಇಪ್ಪತ್ತೊಂದು ಜನರಿಗೆ ಮಾತ್ರ ಅವಕಾಶ ಇರುತ್ತದೆ. ಈ ವಿಡಿಯೋ ನೀವು ನೋಡ್ತಿದ್ದೀರಾ ಅಂದ್ರೆ ನಿಮಗೆ ಬಾಬಾಜಿಯವರ ಅನುಗ್ರಹ ಇದ್ರೆ ಮಾತ್ರ ನೋಡ್ತಿರ್ತೀರಾ. ಆದ್ರಿಂದ ತುಂಬಾ ಯೋಚನೆ ಮಾಡದೆ, ಟೈಮ್ ವೇಸ್ಟ್ ಮಾಡದೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ನಂಬರ್ಗೆ ತ್ರಿಬಲ್ ನೈನ್ ರುಪೀಸ್ನ ಫೋನ್ಪೇ ಅಥವಾ ಗೂಗಲ್ ಪೇ ಮಾಡಿ, ಅದೇ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟನ್ನು ಕಳಿಸಿ, ನಿಮ್ಮನ್ನು ತಕ್ಷಣ ಗ್ರೂಪಲ್ಲಿ ಆ್ಯಡ್ ಮಾಡಿ. ಇದೇ ಇಪ್ಪತ್ತಾರು ಡೇಟಿಂದ ಶಿಬಿರವನ್ನು ಶುರು ಮಾಡೋಣ.
ಇದರ ಜೊತೆಗೆ ಇವತ್ತು ಯಾರು ಈ ಶಿಬಿರಕ್ಕೆ ಜಾಯಿನ್ ಆಗ್ತಿರೋ ನಿಮಗೆ ಕೆಲವೊಂದಿಷ್ಟು ಬೋನಸ್ ಕೋರ್ಸಸ್ ಕೂಡ ಆಕ್ಸೆಸ್ ಸಿಗುತ್ತೆ. ಅದು ಏನು ಅಂದರೆ power of universe two hours master class worth triple nine rupees. ಇದರಲ್ಲಿ ನಿಮಗೆ ಯೂನಿವರ್ಸ್ ಅಂದರೆ ಏನು, ಯೂನಿವರ್ಸ್ ಜೊತೆ ಹೇಗೆ ಕನೆಕ್ಟ್ ಆಗಬೇಕು ಹಾಗೂ ಯೂನಿವರ್ಸ್ ನಿಮಗೆ ಕೊಡುವಂತಹ ಎಂಟು ಹಾರ್ಮ್ಫುಲ್ ಸೈನ್ಸ್ ಬಗ್ಗೆ ಹಾಗೂ ಯೂನಿವರ್ಸಲ್ ಕನೆಕ್ಷನ್ ಗೈಡೆಡ್ meditation ಇವೆಲ್ಲ ಸಿಗುತ್ತೆ. ಆದರೆ ಈ ಕೋರ್ಸ್ ನಿಮಗೆ ಫ್ರೀಯಾಗಿ ಆಕ್ಸೆಸ್ ಸಿಗುತ್ತೆ. ಇನ್ನು second one life changing positive affirmations bundle. ಇದರಲ್ಲಿ ಒಂಬತ್ತು ಎಂ ಪಿ ತ್ರೀ ಫೈಲ್ ಹಾಗೂ ಒಂಬತ್ತು ಪಿ ಡಿ ಎಫ್ ಫೈಲ್ ಸಿಗುತ್ತೆ. ಇದು ವರ್ತ್ ಬಂದು ಎರಡು ಸಾವಿರದ ಮುನ್ನೂರ ಮೂವತ್ತ್ಮೂರು ರುಪೀಸ್. ಆದರೆ ಇದು ಕೂಡ ನಿಮಗೆ ಫ್ರೀಯಾಗಿ ಆಕ್ಸೆಸ್ ಸಿಗುತ್ತೆ. Money attraction two hours master class worth triple nine rupees. ಇದು ಕೂಡ ನಿಮಗೆ ಫ್ರೀಯಾಗಿ ಆಕ್ಸೆಸ್ ಸಿಗುತ್ತೆ. ಸೊ ಟೋಟಲ್ ವರ್ತ್ ನಾಲ್ಕು ಸಾವಿರದ ಮುನ್ನೂರ ಮೂವತ್ತೊಂದು ರುಪೀಸ್ ಇರುವಂತಹ ವರ್ತ್ ಇರುವಂತಹ ಕೋರ್ಸಸ್ ನಿಮಗೆ ಫ್ರೀಯಾಗಿ ಆಕ್ಸೆಸ್ ಸಿಗುತ್ತೆ. ಕೇವಲ ಇಪ್ಪತ್ತೊಂದು ಜನರಿಗೆ ಮಾತ್ರ ಅವಕಾಶ. ಈ ಚಾನ್ಸನ್ನು ಮಿಸ್ ಮಾಡ್ಕೋಬೇಡಿ. ಸೀಟ್ಸ್ ಬೇಗ ಬೇಗ ಫಿಲ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಆದ್ದರಿಂದ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ನಂಬರ್ಗೆ ಬೇಗ ಬೇಗ ತ್ರಿಬಲ್ ನೈನ್ ರುಪೀಸ್ನ ಫೋನ್ಪೇ ಅಥವಾ ಗೂಗಲ್ ಪೇ ಮಾಡಿ ನಿಮ್ಮ ಸೀಟನ್ನು ನೀವು ಕಾಯ್ದಿರಿಸಿಕೊಳ್ಳಿ ಹಾಗೂ ಅದೇ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟನ್ನು ಕಳಿಸಿ. ಆ್ಯಂಡ್ ಯಾರು ಇವತ್ತೇ ಜಾಯ್ನ್ ಆಗ್ತಿರೋ ಅವರಿಗೆ ಮಾತ್ರ ಮೇಲೆ ಹೇಳಿರುವಂತಹ ಬೋನಸ್ ಕೋರ್ಸ್ ಅನ್ನೋದು ಫ್ರೀಯಾಗಿ ಆಕ್ಸೆಸ್ ಸಿಗುತ್ತೆ. ಆದ್ದರಿಂದ ಈ ಅವಕಾಶವನ್ನು ಯೂಸ್ ಮಾಡ್ಕೊತೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you. Babaji ನಿಮಗೆ ಒಳ್ಳೇದು ಮಾಡಲಿ.